ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಕೊಟ್ಟಿದ್ದಾರೆ. ಈ ಸಭೆಗೆ ಎಲ್ಲ ನಮ್ಮ ಗೌರವ ಗೌರವಾನ್ವಿತ ಮುಖಂಡರು ಏನು ವೇದಿಕೆ ಮೇಲಿದ್ದಾರೆ ಬಂದು ಈ ಸಭೆಯನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಮುಂಭಾಗದಲ್ಲಿ ನಾವು ಅಷ್ಟೇ ಸಭೆಯನ್ನ ಮುಕ್ತಾಯ ಮಾಡ್ತಾ ಇದ್ವಿ. ಜೊತೆಗೆ ಊಟದ ವ್ಯವಸ್ಥೆನ ನಮ್ಮ ವಿ ಟಿ ವಿ ಬಾಬಣ್ಣ ಅವರು ಎರಡೇ ನಿಮಿಷದಲ್ಲಿ ಮುಗಿಸ್ಬೇಕು, ಯಾಕಂದ್ರೆ ಟೈಮ್ ಆಗಿದೆ. ಬನ್ನಿ, ಬೇಗ ಬನ್ನಿ, ಏನು ಮಾತಾಡ್ಬೇಕಂದ್ರೆ.
ನಾನು ಇವತ್ತು ಈ ಜನಗಳನ್ನ ನೋಡಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ, ಮುಖಂಡರುಗಳನ್ನ ನೋಡಿ ನಾನು ತುಂಬಾ ಸಂತೋಷ ಆಯ್ತು. ನಾನು ವೇದಿಕೆ ಮೇಲೆ ಇರೋ ನಮ್ಮ ಎಂ ಎಲ್ ಎ ಸಾಹೇಬರು ನಾಗೇಶ್ ಅಣ್ಣವ್ರಿಗೆ ನಾನು ಮೊದಲೇ ಹೇಳಿದೆ, ನಮ್ಮಲ್ಲಿ ಅಧ್ಯಕ್ಷರೇ ನೀವು ಹೊಸದಾಗಿ ಬಂದಿದ್ದೀರಿ, ಇದಕ್ಕೆ ಮೊದಲು ನಮ್ಮ
ಸಮನ್ವಯ ಸಮಿತಿ ಸಭೆ ಮಾಡಿದ್ದೀವಿ. ನಾವೆಲ್ಲ ಜಿ ಬಿ ಎ ಬರ್ತಾ ಇದ್ದಂಗೆ ನಾವು ದಿನೇ ದಿನೇ ಒಟ್ಟಾಗ್ಬೇಕು, ಒಗ್ಗಟ್ಟ ಕೆಲಸ ಮಾಡ್ಬೇಕು, ಮ್ಯಾಕ್ಸಿಮಮ್ ಸೀಟ್ಸ್ ಗೆಲ್ಲಬೇಕು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಗೆದ್ದು ಕಾಂಗ್ರೆಸ್ ಐನೂರು ಗೆಲ್ಬೇಕಂತ ಅದರ ಮುಖ್ಯ ಬೆಂಗಳೂರು ಪೂರ್ವ ಯಾಕಂದ್ರೆ ಹೈಯೆಸ್ಟ್ ರೆವಿನ್ಯೂ ಕೊಡೋದು ನಾವೇ ಮಹದೇವಪುರದವರು. ಅದರಿಂದ ನಾವು ಸದಾ ಕಾಲ ಒಳ್ಳೆ ಕ್ಯಾಂಡಿಡೇಟ್ಸ್ ಕಾಂಗ್ರೆಸ್ ಸರ್ಕಾರವನ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ಸೀಟ್ ಕೊಟ್ಟು ಗೆಲ್ಸ್ಕೊಳ್ಳೋದು ಜವಾಬ್ದಾರಿ ನಮ್ಮ ಕಾರ್ಯಕರ್ತರಿಗೂ ಮುಖಂಡರಿಗೂ. ಆ ಒಂದು ಸೀಟನ್ನ ಸೇರಿದೀವಿ. ಆಮೇಲೆ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಸರಿ ಮಾಡ್ಕೊಂಡು ಹೋಗೋಣ ಅಂತ ಅದನ್ನು ವೇದಿಕೆಯಲ್ಲಿ ಅದನ್ನು ಮಾಡ್ಬಿಟ್ಟು ಎಲ್ಲ ಒಂದಾಗಿದ್ದೀವಿ. ಎಲ್ಲ ಮುಖಂಡರು ಬಂದ.
ನಮ್ಮ ನಾಗೇಂದ್ರ ವಿಧಾನಸಭಾ ಕ್ಷೇತ್ರದ ವರ್ತೂರು ಭಾಗದಲ್ಲಿ ಸಮನ್ವಯ, ಸಂಘಟನೆ, ಸನ್ಮಾನ ಮೂರು ಕಾರ್ಯಕ್ರಮನ ಒಟ್ಟಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಚುನಾವಣೆಗಳು ಸಮೀಪಿಸ್ತಾ ಇದೆ. ಅದರ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡೋ ಒಂದು ಉದ್ದೇಶದಿಂದ ವಿ ಟಿ ಬಿ ಗಾರ್ಡನ್ ಈ ಒಂದು ಕನ್ವೆನ್ಷನ್ ಹಾಲ್ ಹಾಲ್ ನಲ್ಲಿ ನಾವು ನಿರ್ವಿಘ್ನ ಕನ್ವೆನ್ಷನ್ ಸೆಂಟರ್ ಅಂದ್ರೆ ವಿಘ್ನಗಳೆಲ್ಲ ಹೋಗ್ಲಿ, ನಿರ್ವಿಘ್ನ ಆಗ್ಲಿ ಅಂತೇಳಿ ಎಲ್ಲರೂ ಒಟ್ಟಾಗಿ ಸೇರಿ ಏನು ಕಾಂಗ್ರೆಸ್ ಪಕ್ಷ ಒಂದು ಒಗ್ಗಟ್ಟು ಕಾಪಾಡೋ ಒಂದು ನಿಟ್ಟಿನಲ್ಲಿ ಈ ಸಭೆಯನ್ನ ಮಾಜಿ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಎಚ್ ನಾಗೇಶಣ್ಣನವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಬೆಂಗಳೂರು ಪೂರ್ವ ಜಿಬಿಎ ಜಿಲ್ಲಾಧ್ಯಕ್ಷರಾದಂತಹ ಡಿ ಕೆ ಮೋಹನ್ ಬಾಬುರವರನ್ನ ನೂತನವಾಗಿ ಕೆಪಿಸಿಸಿ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರು. ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದ್ರ ಮೂಲಕ ನಮ್ಮೆಲ್ಲರ ನಾಯಕರು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಮನ್ಸೂರ್ ಅಲಿ ಖಾನ್ ರವರು ಸಹ ಆಗಮಿಸಿ ಏನು ಮುಖಂಡರಿಗಿರ್ಬೋದು, ಕಾರ್ಯಕರ್ತರಿಗಿರ್ಬೋದು, ಎಲ್ಲರಿಗೂ ಕೂಡ ಈ ಚುನಾವಣೆಯನ್ನ ಯಾವ ರೀತಿ ನಾವು ಎದುರಿಸಬೇಕು, ಭ್ರಷ್ಟ ಬಿಜೆಪಿ ಇಲ್ಲಿನ ಭಾಗದ ನಾಯಕರು ವೋಟ್ ಚೋರಿ ಮಾಡಿ ಸತತ ಗೆಲುವು ಸಾಧಿಸೋದನ್ನ ನಾವು ಯಾವ ರೀತಿ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಎಲ್ಲಾ ಕಾರ್ಯಕರ್ತರಿಗೂ ಮುಖಂಡರಿಗೂ ಮನವರಿಕೆ ಮಾಡ್ಕೊಟ್ಟಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿ ಕೆಲಸ ಮಾಡುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿ ನಮ್ಮ ನಾಯಕರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ನಾಲ್ಕನೇ ಬ್ಲಾಕ್ ನ ಅಧ್ಯಕ್ಷರುಗಳು ಮತ್ತು ಹಿರಿಯ ಕಾಂಗ್ರೆಸ್ ಮುಖಂಡರುಗಳಾದಂತಹ ನಮ್ಮ ಉದಯ್ ಕುಮಾರ್ ಅಣ್ಣವರು ಇರ್ಬೋದು, ಜಯರಾಮ್ ಅಣ್ಣವರು ಇರ್ಬೋದು, ಅನೇಕ ಮುಖಂಡರುಗಳು. ಈಗ ನಮ್ಗೆ ನೋಡಿದ್ರೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈ ಭಾಗದಲ್ಲಿ ವರ್ತೂರು, ಮಾರತಳ್ಳಿ ಈ ಭಾಗದಲ್ಲೆಲ್ಲ ಉದಯ್ ಕುಮಾರ್ ಅವರು ಅವಾಗ ನಾಲ್ಕು ಎಲೆಕ್ಷನ್ಗಳಲ್ಲೂ ಕೂಡ ಎರಡು ಬಾರಿ ಅವರು ಲೋಕಸಭೆ ಇರ್ಬೋದು, ಎರಡು ಬಾರಿ ತಾಲೂಕು ಚುನಾವಣೆಗಳಲ್ಲೂ ಗೆದ್ದಿದ್ರು. ಅವ್ರದ್ದು ಪ್ರಭಾವ ಇದ್ದಿದ್ರಿಂದ ಈ ಬಾರಿ ಈ ಒಂದು ಸಮಾರಂಭದಲ್ಲಿ ಎಲ್ಲಾ ಘಟಕಗಳ, ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳಿರ್ಬೋದು, ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ವಾರ್ಡ್ ಅಧ್ಯಕ್ಷರು ಇರ್ಬೋದು, ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ. ಇನ್ನು ಕೆಲವರು ಇನ್ನೂ ಬರ್ಬೇಕಿತ್ತು, ಕೆಲವು ಸಡನ್ ಆಗಿದೆ. ತುರ್ತಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರಿಂದ, ನಾಗೇಶ್ ಅಣ್ಣವರ ಆದೇಶದ ಮೇರೆಗೆ ಈ ಕಾರ್ಯಕ್ರಮ ಆಯೋಜಿಸಿದ್ದರಿಂದ ಇನ್ನು ಕೆಲವರು ಬರ್ಬೇಕಿತ್ತು. ನಾವು ಇನ್ನು ಸತತವಾಗಿ ಇದನ್ನ ವಾರ್ಡ್ ಮಟ್ಟಗಳಲ್ಲಿ, ಬೂತ್ ಮಟ್ಟಗಳಲ್ಲಿ ನಾವು ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಸೂಚನೆ ನೀಡಿದ್ದಾರೆ. ಅದೇ ರೀತಿ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು, ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಮನ್ಸೂರ್ ಅಲಿ ಖಾನ್ ಅವರು ಕ್ರಿಯಾಶೀಲವಾಗಿ ಅವರು ಎ ಸಿ ಸಿ, ಕೆಪಿಸಿಸಿ ಮತ್ತು ಆದೇಶ ಮೇರೆಗೆ ಮಹದೇವಪುರ ಕ್ಷೇತ್ರದ ಉಸ್ತುವಾರಿಯನ್ನ ಅವರಿಗೆ ವಹಿಸಿದ್ದಾರೆ. ಚುನಾವಣಾ ಉಸ್ತುವಾರಿಯನ್ನ ಎಚ್ ನಾಗೇಶ್ ಅಣ್ಣವ್ರ ಜೊತೆ ಸೇರ್ಕೊಂಡು ಈ ಭಾಗದಲ್ಲಿ ನಾವು ಸುಮಾರು ಇಪ್ಪತ್ಮೂರು ವಾರ್ಡ್ಗಳಲ್ಲಿ ನಾವು ಹದಿನೈದಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು. ಬೆಂಗಳೂರು ಪೂರ್ವ ಜಿಬಿಎ ಏನು ಅಭಿವೃದ್ಧಿ ಪ್ರಾಧಿಕಾರದ ಒಂದು ಪಾಲಿಕೆಯನ್ನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕು. ಯಾಕಂದ್ರೆ ಈ ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿಯ ಶಾಸಕರು ಹಿಂದೆ ಗೆದ್ದಿರೋದ್ರಿಂದ ಏನೇನು ಅನುಕೂಲಗಳಾಗಿಲ್ಲ. ಯಾಕಂದ್ರೆ ಇವತ್ತು ನೀವು ಎರಡು ಕ್ಷೇತ್ರಗಳಲ್ಲಿ ನೋಡ್ಬೋದು, ಎರಡು ಕ್ಷೇತ್ರಗಳಲ್ಲೂ ಕೂಡ ಹಿಂದಿನಿಂದಲೂ ಇವತ್ತವರೆಗೂ ಕೂಡ ಆ ಗುಂಡಿಗಳು ಹಾಗೇ ಇದೆ. ಅನುದಾನಗಳು ಮಾತ್ರ ಸರ್ಕಾರದಿಂದ ವಿಶೇಷ ಅನುದಾನಗಳನ್ನ ಈ ಭಾಗದ ಶಾಸಕರು ಪಡ್ಕೊಂಡಿದ್ದಾರೆ. ಅದು ಏನಕ್ಕೆ ಬಳಕೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಜನರಿಗೆ ಅರಿವಾಗ್ತಾ ಇಲ್ಲ. ಇಂಥದನ್ನೆಲ್ಲ ನಾವು ಎಚ್ಚರಿಸೋ ಕೆಲಸನ ನಾವು ಮತದಾನ ಜನರಿಗೆ, ಸಾರ್ವಜನಿಕರಿಗೆ ಎಚ್ಚರಿಸೋ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಎಲ್ರೂ ಈಗ ಏನು ಈ ಒಗ್ಗಟ್ಟಿನ ಒಗ್ಗಟ್ಟಿನಲ್ಲಿ ಬಲವಿದೆ, ಕಾಂಗ್ರೆಸ್ ಜಯವಿದೆ ಅಂತ ಹೇಳ್ತಾ ಏನು ಈ ಕಾರ್ಯಕ್ರಮ ಯಶಸ್ವಿ.
ನಡೆಯೋದೇ ಇಲ್ಲ ಅಂದ್ರೆ ಅದು ಬಿಜೆಪಿಗರ ಮಾತು, ನಡೀತಾ ಅನ್ನೋದು ಕಾಂಗ್ರೆಸ್ ಮಾತು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸಂವಿಧಾನದ ಸಂವಿಧಾನಕ್ಕೆ ಬೆಲೆ ಕೊಡ್ತಾರೆ, ಬಿಜೆಪಿಗರು ಆಗಲ್ಲ. ಈಗ ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೂರ ತೊಂಬತ್ತೆಂಟು ವಾರ್ಡ್ ಇತ್ತು. ಇಲ್ಲಿಂದ ಹೋಗಿ ನಾವು ಬೆಂಗಳೂರು ಕೇಂದ್ರ ಕಚೇರಿ ಮುಟ್ಟೋಷ್ಟರಲ್ಲೇ ಒಂದೂವರೆ ಎರಡು ಗಂಟೆ ಆಗೋದು. ಇನ್ನ ನಾವು ಕಮಿಷನರ್ ನೋಡ್ಬೇಕು, ಅಧಿಕಾರಿಗಳು ನೋಡ್ಬೇಕಂದ್ರೆ ನಿಷ್ಕಷ್ಟ ಇತ್ತು. ಈಗ ಜನರಿಗೆ ಅಧಿಕಾರ ವಿಕೇಂದ್ರೀಕರಣ, ಜನರಿಗೆ ಬೇಗ ಅನುಕೂಲಗಳು ಸಿಗ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತ, ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ಇರ್ಬೋದು, ಉಪಮುಖ್ಯಮಂತ್ರಿಗಳು ಮತ್ತೆ ಬೆಂಗಳೂರು ಉಸ್ತುವಾರಿ ಸಚಿವರಾದಂತ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ದೂರದೃಷ್ಟಿ ಇಟ್ಕೊಂಡು ಜನರಿಗೆ ಯಾವುದೇ ಒಂದು ಸೌಲಭ್ಯಗಳು ಸಿಗ್ಬೇಕಂದ್ರೆ ಅಧಿಕಾರ ವಿಕೇಂದ್ರೀಕರಣ ಆದ್ರೆ, ಅಂದ್ರೆ ಈ ಏನು ಐದು ಜಿ ಬಿ ಎಗಳು ಮಾಡಿದಾರೋ, ಬೆಂಗಳೂರು ಕೇಂದ್ರ, ಬೆಂಗಳೂರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮಾಡಿರೋದು ಯಾರ ಅನುಕೂಲಕ್ಕದು? ಜನರ ಅನುಕೂಲಕ್ಕೆ. ಇವರು ಬರೀ ಬೆಂಗಳೂರು ಬೆಂಗಳೂರು ಅಂತ ಒಂದೇ ಇರ್ಬೇಕು, ಒಂದೇ. ಈ ಬೆಂಗಳೂರು ಏನಾಗಿದೆ? ಬೆಂಗಳೂರು ಬೆಂಗಳೂರು ಜಾಗದಲ್ಲೇ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಕೇಂದ್ರ ಆಗಿರೋದು ಅನುಕೂಲಗಳಿಗಾಗಿ, ಜನರ ಅನುಕೂಲಗಳಿಗಾಗಿ ಆಗಿರೋದು ಹೊರತು ಅವರು ಎಲೆಕ್ಷನ್ ಮುಂದೂಡೋ ಒಂದು ನಿಟ್ಟಿನಲ್ಲಿ ಬಿಜೆಪಿ ಎಂ ಎಲ್ ಎಗಳಿರ್ಬೋದು, ಬೆಂಗಳೂರು ಭಾಗದ ಬಿಜೆಪಿ ಎಂ ಎಲ್ ಎಗಳಿರ್ಬೋದು, ಎಲ್ರಿಗೂ ಅವ್ರಿಗೆ ಚುನಾವಣೆ ಮಾಡೋದು ಇಷ್ಟ ಇಲ್ಲ. ಯಾಕಂದ್ರೆ ಅವ್ರ ಅಧಿಕಾರನ ಅನುಭವಿಸ್ಬೇಕೆ ಹೊರತು ಜನ ಅವರವರ ಪಕ್ಷದ ಮುಖಂಡರಿಗೆ ಅಧಿಕಾರ ಕೊಡೋ ಅಂತ ಕೆಲಸ ಬಿಜೆಪಿ ಶಾಸಕರು ಸ್ವಲ್ಪನೂ ಇಷ್ಟ ಇಲ್ಲ. ಅದು ಅವ್ರ ಪಕ್ಷದವ್ರಿಗೆ ಗೊತ್ತಿದೆ. ಆದ್ರೆ ನಮ್ ಪಕ್ಷ ಹಂಗಲ್ಲ. ಸಿದ್ದರಾಮಯ್ಯವ್ರಿಗಾಗಿರ್ಬೋದು, ಇಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗಿರ್ಬೋದು, ಇಲ್ಲ ಎ I C C ನಾಯಕರಿಗಿರ್ಬೋದು, ಮೊದಲು ಜಿ ಬಿ ಎ ಚುನಾವಣೆ ನಡೆಸಿ. ನಮ್ಮ ಎ I C C ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಉಸ್ತುವಾರಿಗಳಾದಂತ ಸುರ್ಜೇವಾಲ ಸರ್ ಅವರು ಹೇಳೋದು ಇದನ್ನ, ಮೊದಲು ಚುನಾವಣೆ ನಡೆಸಿ, ನಮ್ಮ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು, ಎಲ್ಲ ಜನರಿಗೂ ಕೂಡ ಅಧಿಕಾರ ಸಿಕ್ಕಲಿ, ಜನರಿಗೆ ಸೇವೆ ಮಾಡುವಂತ ಅವಕಾಶ ಸಿಕ್ಕಲಿ ಅಂತ ಹೇಳಿ ಈ ಚುನಾವಣೆನ ನಡೆದೇ ನಡೆಸ್ತಾರೆ, ತೀರೇ ತೀರುತ್ತೆ. ನಮ್ಮ ನೆಚ್ಚಿನ ನಾಯಕರಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು, ಕೆಪಿಸಿಸಿ ಅಧ್ಯಕ್ಷ, ಕಳೆದ ಚುನಾವಣೆಯಲ್ಲಿ ಅದನ್ನೇ ಹೇಳಿದ್ರು. ಯಾರು ಯಾವ ಬಿಜೆಪಿಯವ್ರು ಯಾವ ಕೋರ್ಟ್ಗಾದ್ರೂ ಹೋಗಿ ಎಷ್ಟು ಅಬ್ಜೆಕ್ಷನ್ ಆದ್ರೂ ಮಾಡ್ಲಿ, ನಮಗೆ ಜನರ ಒಂದು ಹಿತಾಸಕ್ತಿ ಮುಖ್ಯ, ಚುನಾವಣೆ ಮಾಡೇ ತೀರ್ತೀವಿ ಅಂತ ಹೇಳ್ತಾರೆ, ಮಾಡೇ ತೀರ್ತೀವಿ.